ನನ್ನ ಪತಿದೇವರು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಬುತ್ತಿ ಕೊಡಬೇಕು ಅಂತ ನಾನು ಹೊರಟಿದ್ದೆ. ಮಿಸ್ಟರ್, ದಾರಿ ಬಿಡು.
ವಾ, ಯಾರಿವಳು ಸ್ವರ್ಗ ಲೋಕದಿಂದ ದರಗೆ ಇಳಿದು ಬಂದ ಸುಂದರಿ? ಕಮಲದಂತ ಕಣ್ಣುಗಳು, ಕಾಮನ್ ಬಿಲ್ಲಿನಂತ ಹುಬ್ಬುಗಳು, ಯಾ ತುಂಬಿ ನಾಚಿಸುವಂತ ತುಟಿಗಳು, ವಾ, ಬ್ರಹ್ಮನ ಚಾತುರ್ಚಲೆ ಮೆಚ್ಚಲೇಬೇಕು. ಏ ಬಾಲೆ, ನಿಲ್ಲು, ಯಾರು ನೀನು?
ನಾನು ಶಿವಲಿಂಗನ ಹೆಂಡತಿ ಪಾರ್ವತಿ ಅಂತ. ನಾನು ಹೋಗ್ಬೇಕು, ದಾರಿ ಬಿಡು.
ಮೇರಾ ಸಪ್ನೋಕೆ ರಾಣಿ, ಆ ಬ್ರಹ್ಮ ತುಂಬಿ ಕಳಿಸ್ಕೊಂಡಿರುವ ನಿನ್ನ ಯೌವನದ ಭರಣಿಯನ್ನು, ನೀನು ಪ್ರಾಯಕ್ಕೆ ಬಂದ ತರುಣಿ, ನಿನ್ನ ಯೌವನ ಕೋಟೆ ಒಳಗೆ ನುಗ್ಗಿ ಖಾಲಿ ಮಾಡಿಬಿಡುವೆ ನಿನ್ನ ಶೀಲ ಎಂಬ ಖಜಾನೆ.
ಏಯ್, ಕೈ ಬಿಡಬೇಕು. ಇಷ್ಟೇ ಸಾಕಾ? ಮತ್ತೆ ಏನಾದ್ರೂ ಬೇಕಾ? ಹೆಣ್ಣು ಅಂದ್ರೆ ನಿನ್ನ ದೃಷ್ಟಿಯಲ್ಲಿ ಏನು ಅಂತ ತಿಳಿದುಕೊಂಡು ಬಿಟ್ಟಿದೀಯಾ? ಗೊಂಬೆ ಅಂತ ತಿಳಿದಿದೀಯಾ?
ಲೇ ಪಾರ್ವತಿ, ಅಂದವಾಗಿ ಇದ್ದನಂತ ಕೋಪೆ ನಿನಗೆ ಈ ಚಕ್ರವರ್ತಿ ಕೆನ್ನೆಗೆ ಹೊಡೆದ್ರನೇ ಬಿಡಲ್ಲ. ಇನ್ನು ಕೆನ್ನೆಗೆ ಹೊಡೆದ್ರೆ ಬಿಡ್ತನ ಪಾರ್ವತಿ? ನೆವರ್. ನಿನ್ನ ಹೊತ್ತುಕೊಂಡು ಹೋಗಿ ಚಿತ್ತಕ್ಕೆ ಕೆಡವಿ ಅತ್ಯಾಚಾರ ಮಾಡಿಬಿಡುವಲೇ ಪಾರ್ವತಿ.
ಏ ಚಕ್ರವರ್ತಿ, ಹೆಣ್ಣಂದ್ರೆ ನಿನ್ನ ದೃಷ್ಟಿಯಲ್ಲಿ ಸುಲಿದಿರುವ ಬಾಳೆಹಣ್ಣು ಅಂತ ತಿಳಿದುಕೊಂಡು ಬಿಟ್ಟಿದೀಯಾ? ಏಯ್, ನಾನು ಒಬ್ಬಳು ಪತಿವ್ರತ ಹೆಣ್ಣು. ಇಂಥ ಪತಿವ್ರತ ಹೆಣ್ಣಿನ ಮೇಲೆ ಕಾಮದ ಕಣ್ಣನ್ನು ನೀನು ಹಾಕೋದಕ್ಕೆ ಬಂದ್ರೆ ಹಾಕಿದ ನಿನ್ನ ಕಾಮದ ಕಣ್ಣನ್ನು ಕೀಳ್ಬೇಕಾಗತ್ತೆ, ಎಚ್ಚರಿಕೆ.
ಈ ಚಕ್ರವರ್ತಿ ಒಮ್ಮೆ ಕಣ್ಣಿಂಟ ಅಂದ್ರೆ ಮುಗೀತು. ನೀ ನನ್ನ ಅವಳಾಗ್ಲೇಬೇಕು, ಇಲ್ಲ ಮಣ್ಣಲ್ಲಿ ಮಣ್ಣು ಸೇರ್ಲೇಬೇಕು. ಯೋಚನೆ ಮಾಡಿ ನಿರ್ಧಾರ ತಿಳಿಸಿಬಿಡು.
ನಾನು ಮಣ್ಣಲ್ಲಿ ಮಣ್ಣಾಗಿ ಹೋದ್ರೂ ಕೂಡ ಯಾವತ್ತಿದ್ರೂ ನನ್ನ ಶೀಲ ನಿನಗೆ ಸೋಕುವುದಕ್ಕೆ ನಾನು ಮಾತ್ರ ಯಾವತ್ತಿದ್ರೂ ಬಿಡೋದಿಲ್ಲ.
I like it Paru. England, Europe, Japan ಇಂಥ ಪಂಚದೇಶ ಸುತ್ತಿ ಬಂದ ಈ ರಸಿಕನಿಗೆ ನಿನ್ನ ಕಂಡಾಗ ಏನೋ ರೋಮಾಂಚನ.
ನಿನಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನನ್ನನ್ನು ಏನ್ ಮಾಡಬೇಡ, ಬಿಟ್ಟು ಬಿಡು. ಯಾಕೆಂದ್ರೆ ಪತಿ ಪರದೈವ ಅಂತ ತಿಳಿದುಕೊಂಡಿರುವ ಸಾಧ್ವಿ ಶಿರೋಮಣಿ ಹೆಣ್ಣು ನಾನು.
ಪಾರೇನಲ್ಲಿ ತಿರುಗಾಡುವ ಬಿಳಿಯ ಜಿರ್ಲೆ ಅಂತ ಹುಡುಗ್ಯಾರನೂ ಬಿಟ್ಟಿಲ್ಲ. ಇನ್ನು ಬೇಲೂರು ಶಿಲೆ ಬಾಲಿಕೆ ಅಂತ ಬೀಳ್ಕುವ ನಿನ್ನ ಬಿಡ್ತನ ಪಾರ್ವತಿ.
ಏಯ್ ನೀಚ, ನೀನು ನನ್ನನ್ನು ತೊಡಗಿಕೊಂಡಿರುವ ವಿಷಯ ಏನಾದ್ರೂ ನನ್ನ ಮೈದುನ್ಗೆ ಗೊತ್ತಾದ್ರೆ ನಿನ್ನ ರುಂಡವನ್ನೇ ತೆಗೆದು ಬಿಡ್ತಾನೆ, ಎಚ್ಚರಿಕೆ.
ಎಚ್ಚರ. ತುಂಬಿ ಹೂವಿನ ಮೇಲೆ ಕುಳಿತಾಗ ಮಕರಂದ ಹೀರಿ ಬಿಡುತ್ತೆ. ನಿನ್ನ ಜೇನಗೂಡಿಗೆ ಒಮ್ಮೆ ಕಣ್ಣ ಇಟ್ಟಂದ್ರೆ ಈ ಚಕ್ರವರ್ತಿ ನಿನ್ನ ಯೌವನದ ತುಪ್ಪ ತಿಂದೇ ತಿನ್ನುತ್ತಾನೆ ಪಾರ್ವತಿ.
ಬೇಡ ಚಕ್ರವರ್ತಿ, ಈ ಹೆಣ್ಣನ್ನು ಕೆಣಕಿ ಮಣ್ಣಲ್ಲಿ ಹೋಗ್ಬೇಡ. ಯಾಕೆಂದ್ರೆ ಈ ನಿನ್ನ ಹಠವನ್ನು ಬಿಟ್ಟು ಬಿಡು.
ನೋಡು ಪಾರ್ವತಿ, ನಾವು ಒಲ್ಲೆ ಅಂತ ಬಂದ ಹೆಣ್ಣನ್ನು ಮುಟ್ಟಿಲ್ಲ, ಹಠ ಮಾಡಿ ಒಲ್ಲೆ ಅಂತ ಬಂದ ಹೆಣ್ಣನ್ನು ಬಿಟ್ಟಿಲ್ಲ. ಈ ನನ್ನ ಕಾಮದ ಕಾರ್ಯಕ್ಕೆ ಯಾರೇ ಅಡ್ಡ ಬಂದ್ರು ಸರಿ, ಅವರು ಸುಟ್ಟಾದರೂ ನಿನ್ನ ಮುಟ್ಟೇ ಮುಟ್ಟುತ್ತೇನೆ ಲೇ ಪಾರ್ವತಿ. ಲೇ ಬಾ ಪಾರ್ವತಿ ಬಾ.
ಬೇಡ. ನಿನಗೆ ಕೈ
ಕೈ ಬಿಡ್ಲೇ ಕಾಮುಕ ನನ್ನ ಮಗನೇ. ಇವಳು ಯಾರು ಅಂತ ತಿಳಿದಿದ್ದಿಲ್ಲ ಆ ಮಗನೇ. ಇವಳನ್ನು ಹೆತ್ತು ಹೊತ್ತು ಹೆತ್ತ ತಾಯಿ ಇಂಥವಳಿಗೆ ಕಾಮದ ಕಣ್ಣು ಹಾಕಿದಲ್ಲ ಮಗನೇ.
ಬಂದ ಬಿಟ್ಟನಲ್ಲ ಬಲಶಾಲಿ ಭೀಮಾ, ಯಾಕೆ ನಿಲ್ಲಿಸುವೆ ನನ್ನ ಪ್ರೇಮದ ಕಾಮ? ಎದುರಾಳೆ ವೈಲಿಗಳನ್ನು ತಲೆಯನ್ನು ಕತ್ತರಿಸಿ ಬಿಸಿ ರಕ್ತ ಕುಡಿತಾನೆ ಈ ಚಕ್ರವರ್ತಿ.
ಆಪತ್ನಲ್ಲಿರುವ ಹೆಣ್ಣನ್ನು ರಕ್ಷಣೆ ಮಾಡುವುದೇ ನನ್ನ ಧರ್ಮ. ದ್ರೌಪದಿಯ ಸೀರೆ ಸೆಳೆದಾಗ ಕೀಚಕನು ಕೊಂದ ಬಲಭೀಮ, ಸೀತೆಯ ಸಲುವಾಗಿ ರಾವಣನು ಕೊಂದ ದಶರಥ ರಾಮ, ನಿಮ್ಮಂತರ ಪಾಲಿನ ಯಮಧರ್ಮ ಈ ಶ್ರೀರಾಮ.
ಹುಲಿ ಬಹಳ ಹಸಿದಂತ ಕಾಣುತ್ತೆ, ಬೇಟೆ ಆಡಲು ಯಾವ ಜಿಂಕೆ ಸರಿ ಸಿಕ್ಕಿಲ್ಲ.
ನಾನು ಸೈಲೆಂಟ್ ಆದ್ರೆ ಚತುರ ಚಾಣಕ್ಯ ಚಕ್ರವರ್ತಿ ಎದುರಾದ ವೈರಿಗೆಲ್ಲನು ತಲೆಯನ್ನು ಕತ್ತರಿಸಿ ಬಿಸಿ ರಕ್ತ ಕುಡಿತಾನೆ ಈ ಚಕ್ರವರ್ತಿ.
ಏ ಚಕ್ರವರ್ತಿ, ನಾನು ಸೈಲೆಂಟ್ ಆದ್ರೆ ರಾಮ, ವೈಲೆಂಟ್ ಆದ್ರೆ ಶ್ರೀರಾಮ.
ಮೈದುನ, ಇಂಥ ಪಾಪಿಯನ್ನು ಸುಮ್ಮನೆ ಬಿಡಬೇಡ, ಕಡಿದು ಹಾಕಿ ಬಿಡು ಇವನನ್ನು. ಯಾಕೆಂದ್ರೆ ಇನ್ನು ಮುಂದೆ ಆದ್ರೂ ನಮ್ಮ ದೇಶದಲ್ಲಿ ನಡೆಯುತ್ತಿರುವ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಇವತ್ತಿಗೆ ಕೊನೆಯಾಗಿ ಹೋಗ್ಲಿ.
ಅತ್ಯಾಚಾರ ನೀನಾಗಿ ಒಲಿದು ಬಂದರೆ ಆಚಾರವಾಗುತ್ತಿರಲಿಲ್ಲ, ಅತ್ಯಾಚಾರವಾಗುತ್ತಿತ್ತು. ಎಚ್ಚರ.
ಲೇ ಕೂತೆ, ಹಲೋ ಹಲೋ, ಏ ಕೂತೆ, ಲೇ ನೀನು ಗಂಡಸನ ಮಗನೇ, ಶಾಂಡನ ಮಗ. ಪೊಲೀಸರ ಕಣ್ಣು ತಪ್ಪಿಸಿ ನೀವೊಬ್ಬ ತಿರುಗಾಡೋ ಬಾಂಡನ ಮಗ.
ನೀನೊಂದು ಪಾಪದ ಪಿಂಡಲೇ ರಾಮ. ಯಾರ ರುಂಡ ಯಾರು ಕಡಿತಾರ ನೋಡೋಣ. ನೆಕ್ಸ್ಟ್ ಪ್ರವೇಶದಲ್ಲಿ ಈ ಚಕ್ರವರ್ತಿ ಬರೇ ಟೇಲರ್ ತೋರಿಸಿದಾನೆ, ಅಭಿ ಪಿಕ್ಚರ್ ಬಾಕಿ ಹೈ. ಬರುತ್ತೇನೆ ಮಗನೇ, ಗುಡ್ ಬೈ.
ಅದಕ್ಕಮ್ಮ, ನಿಮ್ಗೆ ಏನ್ ತಾನೇ ಆಗಿಲ್ಲ ನಮ್ಮ?
ನನಗೇನೂ ಆಗಿಲ್ಲಪ್ಪ. ನೋಡಪ್ಪ, ಮೊದಲು ಆ ಚಕ್ರವರ್ತಿ ಒಂಥರ ಸೈಕೋ ಇದ್ದಾಗಿದ್ದಾನೆ. ಅವನಿಂದ ನೀನು ಸ್ವಲ್ಪ ಹುಷಾರಾಗಿರು. ಸರಿಯಾದ ಸಮಯಕ್ಕೆ ನೀನು ಬಂದು ನಿನ್ನ ಮಾನ ಕಾಪಾಡಿದೆ. ಇಲ್ಲ ಅಂದ್ರೆ ಈ ಘಟನೆಯನ್ನು ನೆನೆಸ್ಕೊಂಡ್ರಿ ಮೈ ಜುಮ್ಮೆನ್ನತಿ.
ಅದಕ್ಕಮ್ಮ, ಈ ಪುಂಡ ಕೊಡಿಸಿ ಪರ್ಸು ನನ್ನ ಕೈಯಲ್ಲಿರೋರ್ಗು ನಿನಗೆ ಏನು ಧಕ್ಕೆ ಆಗೋದಿಲ್ಲಮ್ಮ.
ಶ್ರೀರಾಮ, ನೀನೊಬ್ಬ ಈ ಗಂಧದ ಗುಡಿಯಲ್ಲಿ ಗರ್ಜಿಸುವ ಹುಲಿ. ಈ ನಿನ್ನ ಗರ್ಜನೆ ಯಾವತ್ತಿದ್ರೂ ನಿರಂತರವಾಗಿರ್ಲಿ.
ಹಾ ಅದಕ್ಕಮ್ಮ, ನಡೆಯೋಣ, ಒಳಗೋಗೋಣ.